Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ವೀಕ್ಷಕರು, ಏನಪ್ಪಾ ಅಂತ ಹೇಳಿದ್ರೆ, ಮದುವೆ ಆದ ನಂತರದಲ್ಲಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಕೆಲವೊಂದಿಷ್ಟು ವರ್ಷಗಳು ಹಿಡಿಯುತ್ತೆ. ಕೆಲವರು ಬೇಗನೆ ಅರ್ಥ ಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ ಈಗಿನಿರುವಂತಹ ಜನರೇಷನ್ ಏನಪ್ಪಾ ಅಂತ ಹೇಳಿದ್ರೆ, ಏನೋ ಒಂದು ಸರಿಯಾಗ್ಲಿಲ್ಲ ಅಂತ ಹೇಳಿದ್ರೆ ಡಿವೋರ್ಸ್ ಕೊಟ್ಬಿಡೋಣ ಅಂತ ಹೇಳಿ ಹೋಗ್ಬಿಡುವವರಂತೆ ಜಾಸ್ತಿ. ಈಗ ಇದೇ ಸಾಲಿಗೆ ಸೇರ್ತಾರೆ Hardik Pandya, cricketer, star cricketer Hardik Pandya ಹಾಗೂ ನತಾಶಾ ವಿಚ್ಛೇದನ ನೀಡಲಿದ್ದಾರೆ. ಹಾಗೆ ಸುಮಾರು ಎಪ್ಪತ್ತರಷ್ಟು ಆಸ್ತಿಯ ಭಾಗವನ್ನ ಹಾರ್ದಿಕ್ ಪಾಂಡ್ಯ ನತಾಶಾಗೆ ಕೊಡ್ಲಿಕ್ಕಿದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಅಷ್ಟಕ್ಕೂ ಎಲ್ಲರಿಗೂ ಇರುವಂತಹ ಡೌಟ್ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೆಯ ಪತಿಗೆ ವಿಚ್ಛೇದನವನ್ನ ಕೊಟ್ಟರು ನತಾಶಾ, ಅವರ ಹತ್ರ ಕೂಡ ಆಸ್ತಿ ಇಸ್ಕೊಂಡ್ರು. ಈಗ ಹಾರ್ದಿಕ್ ಪಾಂಡ್ಯ ಕಡೆಯಿಂದಲೂ ಕೂಡ ಎಪ್ಪತ್ತರಷ್ಟು ಆಸ್ತಿಯನ್ನ ಪಡೀತಾರಾ? ಯಾರು ಈ ನತಾಶಾ? ಸೊ ಯಾಕೆ ಹೀಗ್ ಮಾಡ್ತಿದ್ದಾರೆ? ಮಕ್ಕಳನ್ನ ಕೂಡ ಹಾರ್ದಿಕ್ ಪಾಂಡ್ಯ ಅವರೇ ನೋಡ್ಕೊಂಡಿದ್ರು. ಮೊದಲನೇ ಪತಿಯ ಮಕ್ಕಳನ್ನ ಕೂಡ ಹಾರ್ದಿಕ್ ಪಾಂಡ್ಯ ಅವರೇ ಜೊತೆಗಿಟ್ಕೊಂಡು ನೋಡ್ಕೊಂಡಿದ್ರು. ಬಹಳ ಲಕ್ಸುರಿ ಲೈಫ್ ಅನ್ನ ಕೂಡ ಲೀಡ್ ಮಾಡ್ತಾ ಇದ್ರು ನತಾಶಾ ಹಾರ್ದಿಕ್ ಪಾಂಡ್ಯ ಜೊತೆಗೆ. ಆದ್ರೆ ಈಗ ಮತ್ತೆ ಇವರು ಡಿವೋರ್ಸ್ ಕೊಡ್ಲಿಕ್ಕಿದ್ದಾರೆ ಅನ್ನುವಂತಹ ಒಂದು ವಿಚಾರ ಕೂಡ ಹರಿದಾಡ್ತಾ ಇದೆ. ಹಾಗಿದ್ರೆ ಎಲ್ಲರಿಗೂ ಇರುವಂತಹ ಪ್ರಶ್ನೆ, ನತಾಶಾ ಯಾರು? ನತಾಶಾ ಯಾಕೆ ಹೀಗ್ ಮಾಡ್ತಾರೆ? ಸೊ ಅದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನತಾಶಾ ಅವರ ಪೂರ್ಣ ಹೆಸರು ನತಾಶಾ ಸ್ಟಾಂಕೋವಿಕ್. ಈಕೆ ಸೆರ್ಬಿಯಾದ ನಟಿ, ಮಾಡೆಲ್ ಹಾಗೂ ನೃತ್ಯಗಾತಿಯೂ ಹೌದು. ನತಾಶಾ ತಮ್ಮ ವೃತ್ತಿ ಜೀವನವನ್ನ ಕಟ್ಟಿಕೊಳ್ಳಲು ಎರಡ್ ಸಾವಿರದ ಹನ್ನೆರಡಕ್ಕೆ ಭಾರತಕ್ಕೆ ಬಂದು ಸಾಕಷ್ಟು ಫೋಟೋ ಶೂಟ್ಗಳನ್ನ ಮಾಡಿಸಿದ್ರು. ಹಾಗೇನೆ ಮಾಡ್ಲಿಂಗ್ ಅಲ್ಲಿ ಕೂಡ ತನ್ನನ್ನ ತಾನು ಗುರುತಿಸಿಕೊಂಡು ಒಂದು ಒಳ್ಳೆಯ ಹೆಸರನ್ನ ಪಡೆದುಕೊಂಡ್ರು. ಎರಡು ಸಾವಿರದ ಹದಿಮೂರರಲ್ಲಿ ಸತ್ಯಾಗ್ರಹ ಎಂಬ ಹಿಂದಿ ಚಲನಚಿತ್ರದೊಂದಿಗೆ ನತಾಶಾ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾರೆ. ಜೊತೆಗೆ ಕನ್ನಡದಲ್ಲೂ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡದಲ್ಲಿ ದುನಿಯಾ ವಿಜಯ್ ಅವ್ರ ಜೊತೆಗೂ ಕೂಡ ಈಕೆ ನಟಿಯಾಗಿ ಅಭಿನಯವನ್ನ ಮಾಡಿದ್ದಾರೆ. ಹಾಗೆ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ನತಾಶಾ ಆ ನಂತರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸಾಕಷ್ಟು ಅತಿಥಿ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಆದ್ರೆ ಯಾವುದೇ ಸಿನಿಮಾಗಳಲ್ಲಿ ಹೆಚ್ಚಾಗಿ ಗುರುತಿಸ್ಕೊಳ್ಳೋದಿಲ್ಲ. ಸಾಕಷ್ಟು ಏನು ಗೆಸ್ಟ್ ರೋಲ್, ಕೇಮಿಯೋ ಏನೆಲ್ಲ ಇರುತ್ತೆ, ಅದರಲ್ಲಿ ಬಂದು ಪಾತ್ರವನ್ನ ಮಾಡಿ ಹೋಗ್ತಾರೆ. ಹಾಗಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಿವುಡ್ ಚಲನಚಿತ್ರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹದಿಮೂರರ ನಂತರ ಹತ್ತೊಂಬತ್ತರಲ್ಲಿ the body ಅನ್ನುವಂತಹ ಹಿಂದಿ ಚಲನಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡ್ರು. ಆ ನಂತರ ಕೂಡ ಯಾವುದೇ ಸಿನಿಮಾವನ್ನ ಮಾಡಿಲ್ಲ. ಸೊ ನತಾಶಾ ಸ್ಟಾಂಕೋವಿಕ್ ಸಿನಿಮಾ ಮಾಡಿದ್ದು ಮಾತ್ರವಲ್ಲ, ಕೆಲ ಶೋಗಳನ್ನ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ reality show Bigg Boss season ಎಂಟರ ಸ್ಪರ್ಧಿ ಕೂಡ ಹೌದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಚ್ ಬಲಿಯೆ ಅನ್ನುವಂತಹ ಶೋನಲ್ಲಿ ಈಕೆ ಸ್ಪರ್ಧಿಯಾಗಿ ಕಾಣಿಸ್ಕೊಳ್ತಾರೆ. ಸೊ ಅದೊಂದು ಪ್ರಮುಖ ಶೋ ಈಕೆಯ ಜೀವನದಲ್ಲಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ತನ್ನ ಮಾಜಿ ಪ್ರಿಯಕರನೊಂದಿಗೆ ನತಾಶಾ ಈ ಒಂದು ನಚ್ ಬಲಿಯೆ ಶೋನಲ್ಲಿ ಕಾಣಿಸ್ಕೊಳ್ತಾರೆ. ಹಾರ್ದಿಕ್ ಪಾಂಡ್ಯ ಅವರನ್ನ ಭೇಟಿ ಮಾಡೋಕ್ಕೂ ಮೊದಲು Natasha T V star Ali Goni, T V ನಟ, ಸೀರಿಯಲ್ ನಟ ಎಂದರೆ ಅಲಿ ಗೋನಿ ಅವರೊಂದಿಗೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ನತಾಶಾ ಸ್ಟಾಂಕೋವಿಕ್ ಹಾಗೂ ಅಲಿ ಗೋನಿ ಸಂಬಂಧ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುರಿದು ಹೋಗುತ್ತೆ. ಇಬ್ಬರ ಮಧ್ಯೆ ಏನೋ ಸರಿ ಹೊಂದಾಣಿಕೆ ಬರುವುದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುರಿದು ಹೋಗುತ್ತೆ. ತದನಂತರದಲ್ಲಿಯೇ ಬರೋದು ನತಾಶಾ ಲೈಫ್ ಅಲ್ಲಿ star cricketer Hardik Pandya. Yes, star cricketer Hardik Pandya Natasha ಎರಡು ಸಾವಿರದ ಇಪ್ಪತ್ತರಲ್ಲಿ ವಿವಾಹವಾಗಿ ಬಿಡ್ತಾರೆ. ಫಸ್ಟ್ ಸರ್ಕಲ್ ಫ್ಯಾಮಿಲಿ ಅಂತ ಹೇಳಿದ್ರೆ ಯಾರು ಹತ್ತಿರದ ಕುಟುಂಬ ಇರ್ತಾರೆ ಅವರನ್ನ ಮಾತ್ರ ಸೇರಿಸಿ ಈ ಒಂದು Hardik Pandya, star cricketer Hardik Pandya ಜೊತೆ ಮದುವೆಯನ್ನ ಆಗಿ ಈಗಾಗಲೇ ಸಾಕಷ್ಟು ವರ್ಷಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ಉದಯಪುರದಲ್ಲಿ ಎರಡನೇ ಬಾರಿಗೆ ವಿವಾಹವನ್ನ ಕೂಡ ಆಗ್ತಾರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಸೊ ಅವರಿಗೆ ಅಗಸ್ತ್ಯ ಪಾಂಡ್ಯ ಎಂಬ ಮಗನು ಕೂಡ ಇದ್ದಾನೆ. ಸೊ ನತಾಶಾ ಹಾಗೆ ಹಾರ್ದಿಕ್ ಪಾಂಡ್ಯಗೆ ಇದೀಗ ಅಗಸ್ತ್ಯ ಪಾಂಡ್ಯ ಅನ್ನುವಂತಹ ಮಗ ಕೂಡ ಇದ್ದಾನೆ. ಇದೀಗ ನತಾಶಾ ಮತ್ತು ಹಾರ್ದಿಕ್ ಪಾಂಡ್ಯ ಬೇರೆ ಆಗ್ತಾರೆ ಅನ್ನುವಂತಹ ಬಲವಾದ ವರದಿಗಳು ಕೂಡ ಇದೆ. ಆದ್ರೆ ಅವರು ಅಧಿಕೃತವಾಗಿ ಘೋಷಿಸುವವರೆಗೂ ಇದು ಕೇವಲ ವದಂತಿ ಮಾತ್ರ. ಯಾಕಂತ ಹೇಳಿದ್ರೆ ಗಾಸಿಪ್, ಬಾಲಿವುಡ್ ಅಂಗಳ ಅಂತ ಹೇಳಿದ್ರೆ ಗಾಸಿಪ್ಗೆ ಮೊಟ್ಟ ಮೊದಲನೇ ಸ್ಥಾನದಲ್ಲಿರುತ್ತೆ. ಸೊ ಇದೀಗ ಅವರಿಬ್ರು ಬೇರೆ ಆಗ್ತಾರೆ ಅನ್ನುವಂತಹ ಬಲವಾದ ವರದಿಗಳು ಕೂಡ ಇದೇ. ಆದ್ರೂ ಇಬ್ಬರು ಯಾರು ಕೂಡ ಬಂದು ಇದೇ ನನ್ನ ನಿಲುವು ಅಂತ ಹೇಳಿ ಸ್ಟ್ಯಾಂಡ್ಗಳನ್ನ ಇದುವರೆಗೂ ಮಾಧ್ಯಮಗಳ ಮುಂದೆ ಬಂದು ಯಾರು ಕೂಡ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿಲ್ಲ, ನಾವಿಬ್ರು ಬೇರೆ ಆಗ್ತೀವಿ ಅಂತ ಹೇಳಿ. ಆದ್ರೆ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮಾತ್ರ ನತಾಶಾ ಅವರ ಏನು ಪತಿಯ ಹೆಸರನ್ನ ತೆಗೆದು ಹಾಕಿದ್ದಾರೆ. ಸೊ ಇದೇ ಬಲವಾದ ಕಾರಣ ಇವರಿಬ್ರು ಬೇರೆ ಆಗ್ತಾರೆ ಅನ್ನುವಂತಹ ವದಂತಿಗಳಿಗೆ ಇದು ಬಲವಾದ ಕಾರಣ. ಸೊ ಫೋಟೋಗಳು ಮತ್ತು ವಿಡಿಯೋಗಳು ನತಾಶಾ ಅವರ ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ನೂ ಇದೆ. ಹಾರ್ದಿಕ್ ಪಾಂಡ್ಯ ಮತ್ತು ನತಾಶಾ ಅವರ ಫೋಟೋಗಳಿದೆ, ಆದ್ರೆ ಅವರ ಪತಿಯ ಹೆಸರನ್ನ ಮಾತ್ರ ಅವರು ತೆಗೆದು ಹಾಕೊಂಡಿದ್ದಾರೆ. ಇವರಿಬ್ಬರ ಸಂಬಂಧ ಏನಾಗಲಿದೆ ಅಂತ ತಿಳಿಯಲು ಇನ್ನೂ ಕೆಲವು ದಿನ ಕಾಯಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಈಗಾಗಲೇ ಒಬ್ಬ ಮಗನೂ ಕೂಡ ಇದ್ದಾನೆ. ಸೊ ಎಪ್ಪತ್ತರಷ್ಟು ಆಸ್ತಿಯನ್ನ ಹಾರ್ದಿಕ್ ಪಾಂಡ್ಯ ನತಾಶಾಗೆ ಕೊಡುವಂತಾಗತ್ತಾ ಅಥವಾ ಸ್ಟಾರ್ ಕ್ರಿಕೆಟರ್ ಜೊತೆ ಹೊಂದಾಣಿಕೆಯಿಂದ ನತಾಶಾ ಒಟ್ಟಿಗೆ ಇದ್ಕೊಂಡು ಹೋಗ್ತಾರಾ? ಇದೆಲ್ಲ ಒಂದು ಊಹಾಪೋಹನ. ಎಲ್ಲವನ್ನ ಕೂಡ ಈ ಎಲ್ಲ ಪ್ರಶ್ನೆಗಳು ಫ್ಯಾನ್ಸ್ಗಳಿಗೂ ಇದೆ, ಅಭಿಮಾನಿಗಳಿಗೂ ಇದೆ. ಇದಕ್ಕೆ ಆನ್ಸರ್ ಸಿಗ್ಬೇಕು ಅಂತ ಹೇಳಿದ್ರೆ ಹಾರ್ದಿಕ್ ಪಾಂಡ್ಯ ಅಥವಾ ನತಾಶನೇ ಹೇಳಿಕೆಯನ್ನ, ಸ್ಟ್ಯಾಂಡ್ ಅನ್ನು ತೆಗೆದುಕೊಳ್ಳಬೇಕು ಅಥವಾ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಎಲ್ಲರೂ ಕಾದ್ ನೋಡ್ಬೇಕು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital ಮೀಡಿಯಾ.